Hi friends, welcome to our channel Vaishu putt kutumba volg. Friends, ನಾನು ಬೆಳಗಿನ ವ್ಲಾಗ್ ಶೇರ್ ಮಾಡಕತ್ತೀನಿ ನೋಡ್ರಿ. ಫ್ರೆಂಡ್ಸ್, ಇಲ್ಲಿ ನಾನು ಬೆಳಗ್ಗೆ ಸೆಗಡಿ ಹುರಿಯಾಕತ್ತೀನಿ ನೋಡ್ರಿ. ಇವ ಒಣ ಸೆಗಡಿ ಅದಾವ್ರಿ, ಇವ ಸಣ್ಣ ಸಣ್ಣ ಸೆಗಡಿ ಅದಾವ್ರಿ ಫ್ರೆಂಡ್ಸ್. ಈಗ ಇದಕ್ಕೆ ನಾನು ಏನು ಹಾಕಿ ಮಾಡ್ತೀನಪ್ಪ ಅಂತಂದ್ರೆ ಉಳ್ಳಾಗಡ್ಡಿ, ಹಸಿ ಉಳ್ಳಾಗಡ್ಡಿ ಇರ್ತೈತಲ್ರಿ, ಕಾಯಿಪಲ್ಯ ಸ್ಪ್ರಿಂಗ್ ಓನಿಯನ್ ಅಂತಾರೆ ನೋಡ್ರಿ, ಅದನ್ನ ಮಾಡಾಕಿದ್ದೀನಿ ರೀ ಫ್ರೆಂಡ್ಸ್. ಮತ್ತು ಒಂದು ಸೈಡ ಗವಾರಿಕಾಯಿನೂ ಹುರ್ಕೋಕತ್ತೀನಿ ರೀ ನಾನು. ಬೆಳಗ್ಗೆ ಅರ್ಧ ಕೆಲಸ ಇನ್ನೂ ಐತ್ರಿ. ಅಂತಂದ್ರೆ ನಾನು ಏನೇನು ಕೆಲಸ ಮಾಡಿದ್ನಪ್ಪ ಅಂತಂದ್ರೆ ಕಸ ಪರ್ಶಿ ಭಾಂಡೆ. ನೈಟ್ ನಾನು ಭಾಂಡೆ ಬೆಳಗಿರ್ಲಿಲ್ಲ ರೀ, ಅದಕ್ಕೆ ಬೆಳಗ್ಗೆ ಎದ್ದ ಭಾಂಡೆ ಬೆಳಗಿದ್ದೀನಿ ನೋಡಿರಿ. ಕಸ ಪರ್ಶಿ ಅಂತೂ ಆಗೈತಿ. ಇನ್ನು ನೆಕ್ಸ್ಟ್ ಅಡುಗೆ ಅಷ್ಟ ಮಾಡೋದೈತೆ ನೋಡಿರಿ. ಅಡುಗೆ ಮುಗಿಸ್ಕೊಂಡ ಇನ್ನೂ ಅರಿವಿ ಅದು ತೊಳೆದೈತಿ. ಸೊ ಫ್ರೆಂಡ್ಸ್, ಇವನ್ನ ನಾನು ಕ್ಲೀನಾಗಿ ಹುರ್ಕೊಂಡೆ ನೋಡಿರಿ. ಇವನ್ನ ಹುರಿದಾದ್ಮೇಲೆ ತೆಗಿತೀನಿ ರೀ. ಈಗ ನಾನು ಇಲ್ಲಿ ಕ್ಲೀನಾಗಿ ಒಂದೆರಡು ಸಲ ತೊಳಿಬೇಕಾಗ್ತೈತೆ ರೀ ಇವನ್ನ. ಯಾಕಂತಂದ್ರೆ ಹಸಿರು ಮಾಡಬೇಕಾದ್ರೆ ನಾವು ಕ್ಲೀನಾಗಿ ಹಸಿರು ಮಾಡಬೇಕಾಗ್ತೈತಿ ಮತ್ತು ಕ್ಲೀನಾಗಿ ತೊಳಿಬೇಕಾಗ್ತೈತೆ ರೀ. ನೀರೊಳಗೆ ನಾನು ಒಂದು ಸಲ ನೆನೆ ಇಟ್ಟು ಆಮೇಲೆ ಕ್ಲೀನಾಗಿ ತೊಳೆದಾದ್ಮೇಲೆ ಕಡೆಗಿಟ್ಟೆ ನೋಡಿರಿ ಫ್ರೆಂಡ್ಸ್. ಇಲ್ಲಿ ನನ್ನ ಗವಾರ್ಕಾಯಿಗೆ ಒಗ್ಗರಣೆ ಕೊಡಾಕತ್ತೀನಿ ನೋಡಿರಿ. ಗವಾರ್ಕಾಯಿಗೋಸ್ಕರ ನಾನು ಇಲ್ಲಿ ಎಣ್ಣೆ ಹಾಕೇನಿ ರೀ, ಮತ್ತು ಉಳ್ಳಾಗಡ್ಡಿನೂ ಹಾಕೇನಿ ನೋಡಿರಿ, ಟೊಮೆಟೊನೂ ಹಾಕೇನಿ ಫ್ರೆಂಡ್ಸ್. ಒಬ್ಬೊಬ್ರ ಗವಾರ್ಕಾಯಿನೂ ಅಂತಾರೆ ರೀ, ಚೌಳಿಕಾಯಿನೂ ಅಂತಾರೆ ರೀ. ಮತ್ತು ಭಾಳ ಟೇಸ್ಟಿಯಾಗಿರ್ತೈತೆ ರೀ ಫ್ರೆಂಡ್ಸ್ ಇದು. ನನಗಂತೂ ಫೇವ್ರೇಟ್ ನೋಡಿರಿ ಗವಾರ್ಕಾಯಿ ಪಲ್ಯ. ಮತ್ತು ಸ್ವಲ್ಪ ಕೊತ್ತಂಬರಿ ಹಾಕಾಕತ್ತೀನಿ ರೀ. ಏನಪ್ಪ ಇವರು ಮುಂಜಾನೆ ಮುಂಜಾನೆ ಎದ್ದು ಸಿಗಡಿ ಪಲ್ಯ ಮಾಡತ್ತಾರ ಅಂದ್ಕೊಂಡ್ರಿ, ಅಂದ್ರೆ ಮಧ್ಯಾಹ್ನ ಬರ್ತೈತಲ್ರಿ ಊಟಕ್ಕೆ, ಅದಕ್ಕೆ ನಾನು ಸಿಗಡಿ ಪಲ್ಯ ಮಾಡಿಡ್ಬೇಕಂಥೇಳಿ ಈಗ ಮಾಡಾಕತ್ತೀನಿ ನೋಡಿರಿ. ಇದನ್ನ ನಾನು ಸ್ಪ್ರಿಂಗ್ ಆನಿಯನ್ನ ನೈಟ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ ರೀ. ಯಾಕಂದ್ರೆ ಫ್ರಿಜ್ಜ ಇಲ್ಲ ಅಂತಂದ್ಕೂಡ್ಲೆ ಫ್ರಿಜ್ ಒಳಗೆ ನಾವು ಆರಾಮಾಗಿ ಇಡ್ಬೋದು ರೀ. ಬಟ್ ವಿದೌಟ್ ಫ್ರಿಜ್ಜ ಏನು ಮಾಡ್ಬೇಕಾಗ್ತೈತಿ ಅಂತಂದ್ರೆ ವೇಸ್ಟ್ ಆಗ್ತೈತಿ ರೀ ಅದು. ಯಾಕಂದ್ರೆ ನೈಟ್ ಒಂದು ನೈಟ್ ಇತ್ತು ಅಂತಂದ್ರೆ ಬೆಳಿಗ್ಗೆ ಒಂದು ಸ್ವಲ್ಪ ಹಣ್ಣಾದಂಗಾಗಿ ಸ್ವಲ್ಪ ಕೇಡ ಆಗ್ತೈತೆ ರೀ. ಅದಕ್ಕೆ ನಾನು ಆವಾಗ ಕ್ಲೀನ್ ಮಾಡ್ಕೊಂಡು ಸ್ವಲ್ಪ ಅದನ್ನ ಬೇಯಿಸ್ಕೊಂಡು ಇಟ್ಕೊಂಡಿದ್ನಿ ರೀ ಸ್ಪ್ರಿಂಗ್ ಆನಿಯನ್ನ. ಈಗ ಅದಕ್ಕೆ ನಾನು ಸೆಗಡಿ ಹಾಕಿ ಒಗ್ಗರಣೆ ಕೊಡಾಕಿದ್ದೀನಿ ರೀ ಫ್ರೆಂಡ್ಸ್. ಇಲ್ಲಿ ನೋಡಿ, ನಾನು ಬೌಚಿಕಾಯಿಗೆ ಅಂದ್ರೆ ಗವಾರ್ಕಾಯಿಗೆ ರೀ ಉಳ್ಳಾಗಡ್ಡಿ, ಟೊಮೆಟೊ, ಅರಿಶಿನ, ಖಾರ, ಉಪ್ಪು, ಎಣ್ಣೆ ಮತ್ತು ಏನು ಗವಾರಿಕಾಯಿ ಸ್ವಲ್ಪ ಎಣ್ಣೆ ಹಾಕಿ ಹುರ್ದಿದ್ದು ನೋಡಿರಿ, ಅವನು ಎಲ್ಲ ಒಗ್ಗರಣೆ ಕೊಟ್ಟ ಇಟ್ಟೆ ನೋಡಿರಿ ಫ್ರೆಂಡ್ಸ್. ಇಲ್ಲಿ ನಾನು ಸಿಗಡಿ ಪಲ್ಯ ಮತ್ತು ಸ್ಪ್ರಿಂಗ್ ಆನಿಯನ್ನ ಮಿಕ್ಸ್ ಮಾಡಿ ಪಲ್ಯ ಮಾಡಾಕತ್ತೀನಿ ನೋಡಿರಿ. ಉಳ್ಳಾಗಡ್ಡಿ ಹಾಕೀನಿ ರೀ ಎಣ್ಣೆ ಒಳಗೆ ಇದನ್ನ ಒಗ್ಗರಣೆಗೋಸ್ಕರ, ಮತ್ತು ಟೊಮೆಟೊ ಹಾಕೀನಿ ರೀ ಫ್ರೆಂಡ್ಸ. ಭಾಳ ಟೇಸ್ಟಿಯಾಗಿರ್ತೈತೆ ರೀ ಫ್ರೆಂಡ್ಸ. ಭಾಳ ದಿನ ಅಂತೂ ನಾವು ಸಿಗಡಿ ಪಲ್ಯ ಮಾಡಿರಲಿಲ್ಲ, ಅದಕ್ಕೆ ಇವತ್ತು ಬೆಳಗ್ಗೆನೂ ಬರ್ತೈತಿ ಮಧ್ಯಾಹ್ನ ಬರ್ತೈತಿ ಅಂಥೇಳಿ ಮಾಡಿದ್ರೆ.
ಇದ್ರ ಜೊತೆ ಅಂತೂ ರೊಟ್ಟಿ ಕಾಂಬಿನೇಷನ್ ಭಾಳ ಟೇಸ್ಟಿಯಾಗಿರ್ತೈತ್ರಿ ಫ್ರೆಂಡ್ಸ. ಚಪಾತಿ ತಿಂಗನ ರೊಟ್ಟಿ ಭಾಳ ಹೊಂದ್ಕೋತೈತ್ರಿ ಇದ್ರೊಳಗೆ. ಅದಕ್ಕೆ ಇನ್ನು ನಾನು ರೊಟ್ಟಿ ಮಾಡೋದು ಬಾಕಿ ಐತ್ರಿ, ರೊಟ್ಟಿನೂ ಮಾಡೋದೈತ್ರಿ. ನೋಡಿರಿ, ಇವನ್ನ ನನ್ನ ಬರೀ ಸ್ಪ್ರಿಂಗ್ ಓನಿಯನ್ನ ತೊಳೆದ ಸ್ವಲ್ಪ ನೀರು ಹಾಕಿ ಬೇಯಿಸಿ ಇಟ್ಕೊಂಡಿದ್ದೀನಿ ನೋಡಿರಿ. ಈಗ ಅದನ್ನ ಈಗ ನಾನು ಒಗ್ಗರಣೆ ಕೊಡಕತ್ತೀನಿ. ಉಳ್ಳಾಗಡ್ಡಿ, ಟೊಮೆಟೊ ಮತ್ತು ಇದಕ್ಕೆ ಕೊತ್ತಂಬರಿ ಹಾಕಿದ್ರು ಆತ್ರಿ, ಕೊತ್ತಂಬರಿ ಇಲ್ದಿದ್ರೂ ಓಕೆ ರೀ. ಮತ್ತು ಅರಿಶಿನ ರೀ, ಮಸಾಲೆ ಖಾರ ನಾನು ಲಾಸ್ಟ್ ಟೈಮ್ ಕೂಡ್ಸಿದ್ನಿ ಅಂತ ಹೇಳಿದ್ನಿ ನೋಡಿರಿ, ಅದು ಮಸಾಲೆ ಖಾರ ಹಾಕಾಕತ್ತೀನಿ ರೀ. ಮಸಾಲೆ ಖಾರಕ್ಕೆ ಸ್ವಲ್ಪ ಹಸಿದ ಪೇಸ್ಟ್, ಹಸಿ ಪೇಸ್ಟ್ ಅಂತಂದ್ರೆ ಕೊತ್ತಂಬರಿ ಮತ್ತು ಉಳ್ಳಾಗಡ್ಡಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಕಡಿಮೆ ಆಗೈತೆ ರೀ, ಸ್ವಲ್ಪ ಡ್ರೈ ಡ್ರೈ ಆಗೈತೆ ರೀ ಇದು ಮಸಾಲೆ ಖಾರ ಇದು. ಅದಕ್ಕೆ ಇನ್ನೊಂದು ಸ್ವಲ್ಪ ನಾನು ಕೂಡ್ಸ್ಕೋದೈತ್ರಿ. ಇರಲಿ ಈಗ ಸದ್ಯಕ್ಕೆ ಯೂಸ್ ಮಾಡಿದ್ರೆ ಆತಂತೇಳಿ ಮಾಡಾಕತ್ತೇನೆ ನೋಡಿರಿ ಫ್ರೆಂಡ್ಸ. ಇದಕ್ಕೆ ಮಸಾಲೆ ಖಾರನೂ ಹಾಕೇನಿ ಮತ್ತು ಏನು ಸ್ಪ್ರಿಂಗ್ ಆನಿಯನ್ನ ಕುದಿಸಿ ಇಟ್ಟಿದ್ನಲ್ರಿ ಅವನು ಹಾಕೇನಿ ನೋಡಿರಿ ಫ್ರೆಂಡ್ಸ. ಒಂದು ಸಣ್ಣ ಉರಿ ಒಳಗೆ 10 ನಿಮಿಷ ಇಟ್ಟರೆ ಆತು ನೋಡಿರಿ. ಭಾಳ ಟೇಸ್ಟಿ ಆದಂತಹ ಸ್ಪ್ರಿಂಗ್ ಆನಿಯನ್ನ ಮತ್ತು ಸಿಗಡಿ ಪಲ್ಯ, ಮಿಕ್ಸ್ ಸಿಗಡಿ ಪಲ್ಯ ರೆಡಿಯಾಗಿರ್ತದೆ ಫ್ರೆಂಡ್ಸ. ಇದಕ್ಕೆ ನಾನೀಗ ಸ್ಪ್ರಿಂಗ್ ಇದು ಏನು ಸಿಗಡಿ ಇಟ್ಟಿದ್ದೀನಿ ನೋಡಿರಿ, ಅವನು ಹಾಕೇನಿ ನೋಡಿರಿ ಫ್ರೆಂಡ್ಸ. ಇವನ್ನ ಕ್ಲೀನಾಗಿ ತೊಳೆದಿಟ್ಟೇನಿ. ಈಗ ಅವನ್ನೆಲ್ಲ ಮಿಕ್ಸ್ ಮಾಡ್ಕೋತೇನೆ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ರೆ ಆತು ನೋಡಿರಿ ಫ್ರೆಂಡ್ಸ. ಫ್ರೆಂಡ್ಸ್, ಇಲ್ಲಿ ನಾನು ರೊಟ್ಟಿಗೆ ನೀರಿಟ್ಟೆ ನೋಡಿರಿ. ಶ್ರೀಹಾನ್ ಏನು ಮಾಡತ್ತಾನಂದ್ರೆ ತೋರಿಸ್ತೀನಿ ಬರ್ರಿ. ಇಲ್ಲಿ ಅವಂಗ 8 ಗಂಟೆ ಆದ್ರೂ ಖಬರ್ ಇರಂಗಿಲ್ಲ ರೀ, ಆ ಥರ ನಿದ್ದೆ ಮಾಡ್ತಾನೆ ರೀ. ನಾವು ಕೆಳಗೆ ಮಲ್ಕೋತೇವೆ ರೀ. ಅವನ್ನ ಮುಂಜಾನೆ ಎದ್ದ ಕಸ ಅದು ಹುಡುಕ್ಬೇಕದು ಅಂಥೇಳಿ ಅವನ್ನ ಸೋಫಾ ಮೇಲೆ ಮನ್ಗಿರ್ಸಿರ್ತೀನಿ ರೀ. ಅವ್ನು ಸ್ವಲ್ಪ ಟೈಮ್ ಮಾಡಿ ಹೇಳ್ತಾನೆ ರೀ. 10 ಗಂಟೆ ಆದ್ರೂ ಹೇಳಂಗಿಲ್ಲ ರೀ. ಈಗ 8:30 ಆದ್ರೂ ಇನ್ನೂ ಎದ್ದಿಲ್ಲ ನೋಡಿರಿ, ಅಷ್ಟು ನಿದ್ದೆ ಐತ್ರಿ ಶ್ರೀಹಾನ್ಗೆ. ಇನ್ನು ಅವ ಹೆಂಗೆ ಸಾಲಿಗೆ ಹೋಗ್ತಾನೋ, ಇಂಗ್ಲೀಷ್ ಮೀಡಿಯಮ್ ಹಚ್ಬೇಕನ್ನತ್ತೀವಿ, ಏನು ಗೊತ್ತಾಗವಲ್ತು ರೀ ಅವ ಯಾವ ಥರ ಮಾಡ್ತಾನೆ ಅಂತೇಳಿ. ಫ್ರೆಂಡ್ಸ್ ನೋಡಿರಿ, ಇಲ್ಲಿ ಸ್ವಲ್ಪ ಆರಾಮಿಲ್ಲ ಅಂಥೇಳಿ ದವಾಖಾನಿಗೆ ಬಂದಿದ್ದೀನಿ ರೀ ನಾನು. ಶ್ರೀಹಾನ್ಗೆ ಮೊಬೈಲ್ ಕೊಟ್ರೆ ಸುಮ್ಮ ಕುಂಟ್ತಾನೆ ಅಂಥೇಳಿ ಅವ್ರ ಡ್ಯಾಡಿ ಮೊಬೈಲ್ ಕೊಡ್ಸಿ ಕುಂತಾನೆ ನೋಡಿರಿ ಫ್ರೆಂಡ್ಸ.
Good night.
Friends, ಈಗ ದವಾಖಾನಿಗೆ ತೋರಿಸ್ಕೊಂಡು ನಮ್ಮ ಅವ್ವನ ಮನೆಗೆ ಹೋಗ್ಬೇಕಂತ ಕುಂತೇವೆ ನೋಡಿರಿ ಫ್ರೆಂಡ್ಸ. ಮನೆಗೆ ಹೋದ್ಗುಳೆ ನಮ್ಮವ್ವ ರಾಗಿ ಅಂಬ್ಲಿ ಮಾಡಿದ್ದೆ ರೀ. ನಾನು ರಾಗಿ ಅಂಬ್ಲಿ ಕುಡ್ದ್ನಿ ರೀ. ಫುಲ್ ಸುಸ್ತು ರೀ, ಬಿಸಿಲಂತೂ ಭಾಳ ಐತಿ, ಹೊರಗಡೆ ಅಂತೂ ಹೋಗೋಕ್ಕಾಗವಲ್ತು ನೋಡಿರಿ, ಅಷ್ಟು ಬಿಸಿಲು ಐತ್ರಿ. ಯಾಕಂತಂದ್ರೆ ಮಳೆ ಅಂತೂ ಹೋದ ವರ್ಷ ಆಗಿಲ್ಲ, ಅದಕ್ಕೆ ಈಗಂತೂ ಭಾಳ ವಿಪರೀತ ಬಿಸಿಲೈತಿ. ಶ್ರೀಹಾನ ನಮ್ಮ ತಮ್ಮನ ಜೊತೆ ಆಟಾಡಕತ್ತಾನ ರೀ. ಸನಿಕ ಡ್ಯಾಡಿನೂ ನಮ್ಮವ್ವ ಶರ್ಬತ್ತು ಮಾಡಿಕೊಟ್ರು ಅಂಥೇಳಿ ಅಲ್ಲೇ ಕುಡ್ದು ಕುಂತಾರ ನೋಡಿರಿ. ನನಗಂತೂ ಫುಲ್ ಸುಸ್ತಾಗೈತೆ ರೀ. ಅದ್ರೊಳಗೆ ದವಾಖಾನಿಗೆ ತೋರಿಸ್ಕೊಂಡು ಬಂದೇವಿ.
ಸ್ವಲ್ಪ ಬ್ಲಡ್ ರಿಪೋರ್ಟ್ ಅದು ಬರೋದಿದ್ರೆ ಕೊಟ್ಟೇನಿ. ಅದಕ್ಕೆ ಏನಂತೇಳಿ ಅದು ಸ್ವಲ್ಪ ಟೆನ್ಷನ್ ಆಗಿಬಿಟ್ಟೈತ್ರಿ, ಏನೋ ತಿಳಿವತ್ತಾಗೈತಿ. ಇನ್ನೂ ಅದ್ರದ್ದು ರಿಸಲ್ಟ ಬಂದಿಲ್ಲ, ನೋಡ್ಬೇಕ್ರಿ ಏನ ಯಾಕೆ ಸ್ವಲ್ಪ ಮುಖ ಅದು ಸ್ವೆಲ್ಲಿಂಗ್ ಬರತೈತಿ, ಯಾಕೆ ಬರತೈತಿ ಅಂಥೇಳಿ ಗೊತ್ತಿಲ್ಲ. ಅದಕ್ಕೆ ತೋರಿಸ್ಬೇಕಂತೇಳಿ ಹೋಗಿದ್ದೆ ನೋಡಿರಿ. ಸನಿಕಗೌಡ ಡ್ಯಾಡಿನೂ ಊಟ ಮಾಡಾಕತ್ತಾರ ರೀ. ಅವ್ವ ನಾವು ಬರಗೋಡಿಗೆನ ತತ್ತಿ ಬುರ್ಜಿ ಮತ್ತು ರೊಟ್ಟಿ ಅನ್ನ ಸಾರ ಮಾಡಿ ಇಟ್ಟಿದ್ದೀರಿ ರೀ ಅವ್ರು. ಈಗ ಅದಕ್ಕೆ ಸನಿಕಗೌಡ ಡ್ಯಾಡಿ ಊಟ ಮಾಡಾಕತ್ತಾರೆ, ನಾನು ಊಟ ಮಾಡಿದ್ನಿ ರೀ. ಇನ್ನು ಹೋಗೋದಷ್ಟ ಬಾಕಿ ಐತೆ ನೋಡಿರಿ ಫ್ರೆಂಡ್ಸ. ಇಲ್ಲಿ ಶ್ರೀಹಾನ ಊಟ ಮಾಡಂದ್ರೆ ಊಟ ಮಾಡಲಿಲ್ಲ, ಅವ ಕಲ್ಲಂಗಡಿ ಹಣ್ಣು ಅಷ್ಟ ತಿಂದ ತನ್ನ ಪಾಡಿಗೆ ತಾವ ಆಟ ಆಡಕತ್ರಿ ಫ್ರೆಂಡ್ಸ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ವಿಡಿಯೋ ನೋಡಿದ.